Sir, India ಪೂರ್ತಿ ಹಲವಾರು ಪಕ್ಷಗಳಲ್ಲಿ ಕುಟುಂಬದವರು ರಾಜಕಾರಣದಲ್ಲಿ ಇದ್ದಾರೆ, ತಲೆ ತಲೆಮಾರುಗಳಿಂದಲೂ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಇಡೀ ಇಂಡಿಯಾದಲ್ಲಿ ಅಬ್ಸರ್ವ್ ಮಾಡಿ ಸರ್, ದೊಡ್ಡ ಸುದ್ದಿ ಆಗೋದು ದೇವೇಗೌಡರ ಕುಟುಂಬ ಅಂತಾನೆ.
ದೇವೇಗೌಡರ ಕುಟುಂಬ.
ವೈ ಇದು ಇದ್ಯಾಕಿದು ಈ ಥರದ್ದು ಆಲೋಚನೆ?
ಇದು ಮೊದಲಿಂದಲೂ ಈ ರೀತಿಯ ಮೊದಲಿಂದಲೂ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕುಟುಂಬದ ಮೇಲೆ ಒಂದು ವ್ಯವಸ್ಥಿತವಾದಂಥ ಸಂಚು, ಜನಗಳ ಒಂದು ಭಾವನೆಗಳನ್ನು ಕೆರಳಿಸ್ತಕ್ಕಂಥದ್ದಕ್ಕೆ ಅನುಮಾನ ಪಡ್ತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ.
ಹಾ ಹ್ಮ್ ಸಂಚು, ಹ್ಮ್ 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 ಹ್ಮ್
ಅದೇ ಒಂದು ವರ್ಗ ಇದೆ ಇವತ್ತು ದೇಶದಲ್ಲಿ. ಯಾವ ಈಗ ಪಕ್ಕದ ತಮಿಳ್ನಾಡೇ ತಗೊಳ್ಳಿ, ಈಗ ಕರುಣಾನಿಧಿ ಅವ್ರ ಮಗನೇ ಮುಖ್ಯಮಂತ್ರಿ, ಈಗ ಅವ್ರ ಮಗ ಈಗ ಬಂದಿದ್ದಾನೆ, ಈಗ ಮಂತ್ರಿ ಮಾಡ್ಕೊಂಡಿದ್ದಾರೆ, ಮುಂದಿನ ಲೀಡರ್ ಅವರೇ ಇದ್ದಾರೆ.
ಹ್ಮ್ ಹೌದು, ಸ್ಟಾಲಿನ್ ಅವರು ಕರೆಕ್ಟು. ಹೌದು. ಹ್ಮ್
ಇನ್ನಲ್ಲ ನಿಮ್ಮ ಬಿಹಾರದಲ್ಲೇ ಹೋಗಿ ಎಲ್ಲೋದ್ರೂ ಇದು ನಮ್ಮ ಕಣ್ಣು ಮುಂದೆ ಇದೆ.
ಹೌದೌದು. ಹಾಂ ಹಾಂ
ಆದರೆ ನಮ್ಮ ರಾಜ್ಯದಲ್ಲೇ ಬೇರೆದೇ ಬೇಡ. ಇವತ್ತು ಜಾರಕಿಹೊಳಿ ಫ್ಯಾಮಿಲಿ ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ?
ಹ್ಮ್
ಈಗ ಶಿವಕುಮಾರ್ ಫ್ಯಾಮಿಲಿನಲ್ಲೇ ತಮ್ಮ ಎಂ ಪಿ, ಇನ್ನೊಬ್ಬ ಬಾಮೈದನೋ ಯಾರೋ ಅಲ್ಲೆಲ್ಲ ಕುಣಿಗಲ್ನಲ್ಲಿ ಎಮ್ ಎಲ್ ಎ, ಅಲ್ಲೆಲ್ಲೋ ಇಲ್ಲೊಬ್ಬ ಇದು ರವಿ ಅಂತೇಳಿ ಎಮ್ ಎಲ್ ಸಿ, ಎಷ್ಟು ಜನ ಇದ್ದಾರೆ?
ಹ್ಮ್ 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 ಹ್ಮ್
ಅದು ಯಾರು ಚರ್ಚೆ ಮಾಡಲ್ಲ ನೋಡಿ.
ಅಲ್ಲ, ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿನಾ ಅಥವಾ ಏನದು?
ಈಗ ಹಾಂ,
ವೈ ವೈ ಅನ್ ದೇವೇಗೌಡರ ಕುಟುಂಬ?
ಅದು ಪ್ರೀತಿನೋ ಅಸೂಯೇನೋ ಒಟ್ಟಾರೆ ಯಾವುದೋ ಒಂದು ರೀತಿಯಲ್ಲಿ ಲೈಮ್ ಲೈಟಲ್ಲಿ ಕುಟುಂಬ ಇರುತ್ತೆ.
ಹಾಂ ಹ್ಮ್ ಸರ್, ಈಗ ಬಿಜೆಪಿಲಿ ಯಾರಿಗೆ ಟಿಕೆಟ್ ಬೇಕೋ ಅಥವಾ ದೊಡ್ಡ ದೊಡ್ಡ ನಾಯಕರಿದ್ದಾರೋ ಬಿಜೆಪಿ ಹೈಕಮಾಂಡ್ ಕೇಳಬೇಕು, ಬಿಜೆಪಿಯ ರಾಜ್ಯದ ನಾಯಕನ ಕೇಳಬೇಕು. ಅವರೆಲ್ಲ ನಿಮ್ಮ ಹತ್ರ ಓಡ್ ಬರ್ತಾರೆ ಸರ್, ನಿಮ್ಮ ಜೊತೆ ಮಾತಾಡ್ತಾರೆ ಸರ್, ಏನಿದು?
ಇಲ್ಲ, ಅದು ಅದು ಸೀಟ್ಗೋಸ್ಕರವಾಗಿ ನಾನು ಭೇಟಿ ಮಾಡ್ತಿಲ್ಲ.
ಹಾಂ ಹಾಂ ಸರ್.
ಯಾವಾಗ ಹೊಂದಾಣಿಕೆ ಆಯಿತು ಇದರಲ್ಲಿ ನಾನು ಮತ್ತು ಬಿ ಜೆ ಪಿ ಹಿಂದೆ ಏನು ನಮ್ಮ ಪ ನಾನು ಯಡಿಯೂರಪ್ಪನವ್ರ ಸಹ ಜೊತೆಯಲ್ಲಿ ಎರಡು ಸಾವಿರದ ಆರು ಮುಖ್ಯಮಂತ್ರಿ ಸರ್ಕಾರ ಮಾಡೋದು, ಆ ಸಂಬಂಧ ಈಗಲೂ ಇದೆ.
ಹಾಂ ಹಾಂ ಹ್ಞೂ ಈಗ ಸೋಮಣ್ಣವ್ರು ಭೇಟಿ ಮಾಡಿದ್ರು.
ಇಲ್ಲ, ಅವ್ರು ನಮ್ಮ ಮನೆಯವರೇ, ಸೋಮಣ್ಣ ಅವರು ದೇವೇಗೌಡರ ದೇವೇಗೌಡರ ಗರಡಿನಲ್ಲಿ ಬಂದವರೇ.
ಓಕೆ. ಹಾಂ, ಸುಧಾಕರ್ ಬಂದು ಭೇಟಿ ಮಾಡಿದ್ರು. ಅಲ್ಲ, ಸುಧಾಕರ್ ಬಂದು ಭೇಟಿ ಮಾಡಿದ್ರು.
ಹೌದು, ಅದು ಅದಕ್ಕೆ ನಾನು ಹೇಳಿದ್ದು.
ಹಾಂ ಹ್ಞೂ
ಇದು ಏನಾಗಿದೆ, ಬಿ ಜೆ ಪಿ ನಾವು ಎರಡೂ ಸೇರಿ ಸರ್ಕಾರ ಏನು ಮಾಡಿದ್ವು, ಆ ಸಂಬಂಧ ಈಗಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಬೇರೆ ಬೇರೆ ರೀತಿಯಲ್ಲೇ ರಾಜಕೀಯದ ಬೆಳವಣಿಗೆಗಳಲ್ಲಿ ಬೇರೆ ಆಗಿರ್ಬೋದು, ಆದರೆ ಹೃದಯದಲ್ಲಿ ಆ ಭಾವನೆಗಳು ಇನ್ನೂ ಉಟ್ ಉಳಿಸ್ಕೊಂಡಿದ್ದಾರೆ.
ಹ್ಞೂ
ಇವತ್ತು ಸೀಟ್ಗೋಸ್ಕರವಾಗಿ ನಾನು ನಿಲ್ಲಬೇಕು, ನಿಮ್ಮ ಬೆಂಬಲ ಅಂತೇಳಿ ಯಾರೂ ಬರ್ತಿಲ್ಲ.
ಹ್ಞೂ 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 ಹ್ಞೂ
ಈಗ ಏನು ಹೊಂದಾಣಿಕೆ ಆಗಿದೆ, ಒಂದು ವಿಶ್ವಾಸ ಮೂಡಿಸ್ಕೊಂಡು ನಾವು ಇಲ್ಲಿ ರಾಜ್ಯದಲ್ಲಿ ಜನತೆಗೆ ಒಂದು ಸಂದೇಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪರಸ್ಪರ ಭೇಟಿನ ಹೊರತು ಇಲ್ಲ ನಮಗೆ ನೀವು ಇನ್ಫ್ಲೂಯೆನ್ಸ್ ಮಾಡಿ ಟಿಕೆಟ್ ಕೊಡಿಸಿ ಅಂತೇಳಿ ಯಾವ ನಾಯಕರು ಚರ್ಚೆ ಮಾಡಿಲ್ಲ.
ಹ್ಞೂ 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 ಜನತಾ ಪರಿವಾರದ ಒಂದು ಸಿದ್ಧಾಂತ ಅಂತಿದ್ರು, ಆ ಸಿದ್ಧಾಂತ ಈಗಲೂ ಇದೆಯಾ? ಹಾಗೆ ಹೋಗುತ್ತಾ ಮುಂದಕ್ಕೆ?
ಅದು ಇರುತ್ತೆ, ಈಗಲೂ ಇರುತ್ತೆ, ಅದರಲ್ಲಿ ಯಾವ ಸಂಶಯ ಇಟ್ಕೋಬೇಡಿ.
ಹಾಂ
ನಾನು ಮೊನ್ನೆನೂ ಸಹ ಮಂಡ್ಯದಲ್ಲಿ ಅದನ್ನೇ ಹೇಳಿದ್ದೇನೆ.
ಓಕೆ.
ಮಂಡ್ಯದಲ್ಲೂ ನಾನು ಹೇಳಿದ್ದು, ಇಲ್ಲಿ ನಾನು ಏನು ಹನುಮಧ್ವಜದ ವಿಷಯದಲ್ಲಿ ಆ ಒಂದು ಸಂಘರ್ಷ ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರಶ್ನೆ ನಾನು ಹನುಮಧ್ವಜದ ಸಮ ಧ್ವಜ ಇರ್ಬೋದು, ರಾಷ್ಟ್ರೀಯ ಧ್ವಜ ಇರ್ಬೋದು, ಇದೆಲ್ಲ ನನ್ನ ಪ್ರಶ್ನೆ. ಈ ಒಂದು ಘಟನೆಗೆ ಕಾರಣ ಸರ್ಕಾರದ ತೀರ್ಮಾನಗಳೇನಿದೆ,
ಯಾರು ಸರ್, ಅಧಿಕಾರಿಗಳ ಅಥವಾ ಇನ್ಚಾರ್ಜ್ ಇರುವಂತ?
ಇಲ್ಲ ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳು ಒತ್ತಡ ಹಾಕೋದು ಹಾಕ್ದಂಥದ್ದು ಇಲ್ಲಿ ನಡೆದಿರ್ತಕ್ಕಂಥದ್ದು ವಾಸ್ತವಾಂಶದಲ್ಲಿ ನಾವು ಚರ್ಚೆ ಮಾಡೋದಾದರೆ, ಅದು ಯಾವುದೋ ಇನ್ವಿಟೇಷನಲ್ಲಿ ಹೆಸರಾಕಲಿಲ್ಲ ಅಂತ ಹೇಳಿ ಶಾಸಕರದು.
ಹಾಂ ಓಕೆ. ಹ್ಞೂ ಹ್ಞೂ ಅಲ್ಗಲ್ಲೇ ಮುಗಿಸ್ಬೇಕಾದದ್ದನ್ನ ಇಷ್ಟು ದೊಡ್ಡದು ಮಾಡಿದ್ರು ಅಂತ ಅನ್ಸುತ್ತಾ ಸರ್?
ಐ ಎರಡು ನಿಮಿಷ ನಾನು ಅದನ್ನೇ ಹೌದು ನಾನು ಕೇಳಿ ನೀವು ನಮ್ಮ ಜಿಲ್ಲಾಧಿಕಾರಿಗೆ ಐದು ಬಾರಿ ಫೋನ್ ಮಾಡಿದೆ, ಎಸ್ ಪಿಗೆ ಫೋನ್ ಟ್ರೈ ಮಾಡಿದೆ, ಫೋನ್ ತೆಗಿಲಿಲ್ಲ, ಡಿ ಎ ಜಿಗೆ ಫೋನ್ ಮಾಡಿದೆ ತೆಗಿಲಿಲ್ಲ, ಅವರಿಬ್ಬರು ತೆಗಿಲಿಲ್ಲ, ಇವ್ರು ತೆಗೆದ್ರು.
ಹ್ಮ್ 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 ಹ್ಮ್
ಐದು ಬಾರಿನೂ ಅವ್ರಿಗೆ ಹೇಳಿದೆ ದುಡುಕಬೇಡಿ, ಇಂಥ ಒಂದು ಸಣ್ಣ ವಿಷಯನ ಇದು ಯಾಕೆ ಈ ಥರ ದೊಡ್ಡದು ಮಾಡ್ಕೊತಾ ಇದ್ದೀರಿ.
ಹ್ಮ್ ಹ್ಮ್
ಆಮೇಲೆ ನೀವು ಎಲ್ಲೆಲ್ಲಿಂದಲೋ ಪೊಲೀಸ್ ತಂದು ಸಿಬ್ಬಂದಿಗಳನ್ನ ಏನೊಂದು ಸಾವಿರ ಜನ ಒಂದೂವರೆ ಸಾವಿರ ಜನ ಇಟ್ಕೊಂಡವ್ರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪಾಪ್ಯುಲೇಷನ್ ಇರೋದೇ ಒಂದು ಮೂರು ಸಾವಿರ ಅಲ್ಲಿ ಆ ಕೆರಗೋಡಲ್ಲಿ, ಅದಕ್ಕೆ ಒಂದೂವರೆ ಸಾವಿರ ಜನ ಕರ್ಕೊಂಬಂದವ್ರೆ.
ಹ್ಮ್
ಅದಕ್ಕೆ ಇದೆಲ್ಲ ನಿಲ್ಲಿಸಿ ಇದು ಐದು ನಿಮಿಷದಲ್ಲಿ ಸಾಲ್ವ್ ಮಾಡೋಣ, ಇವತ್ತೆಲ್ಲ ವಾಪಸ್ ಹೋಗಲಿ ನಿಮ್ಮ ಸಿಬ್ಬಂದಿಗಳೆಲ್ಲ, ಒಂದು ಎರಡು ದಿವಸದಲ್ಲಿ ಇದನ್ನು ಕೂಲಾದ ಮೇಲೆ ಚರ್ಚೆ ಮಾಡಿ ಸಾಲ್ವ್ ಮಾಡ್ಕೊಳ್ಳಿ ಅಂತ.
ಇಪ್ಪತ್ತು ಸೀಟ್. ಹಾ ಹ್ಮ್ ಹ್ಮ್ ಹ್ಮ್
ನಾನು ಬೆಂಕಿ ಹಚ್ಚಿ ಅಂತ ಹೇಳಿದ್ನ, ಪಾಪ ನಮ್ಮ ಸ್ನೇಹಿತರು ಹೇಳ್ತಾರಲ್ಲ ಹಾಳು ಮಾಡೋಕೆ ಬಂದ್ಬಿಟ್ಟ ಮಂಡ್ಯ ಜಿಲ್ಲೆ ಅಂತೇಳಿ. ಈಗ ಅಲ್ಲೆಲ್ಲ ನಂಜನಗೂಡು ನೋಡಿದ್ರಿ, ನಾವು ಹೋಗಿ ಹಾಳು ಮಾಡಿದ್ವಾ?
ಹಾ
ಅಲ್ಲಿ ಗಲಾಟೆ ಯಾರ್ಯಾರಿಗಾಗಿರೋದು, ಯಾವ ವಿಷಯಕ್ಕಾಗಿದೆ? ಅಂಬೇಡ್ಕರ್ ಅವರ ಒಂದು ಇದನ್ನು ಹೆಸರು ಇಡಲಿಕ್ಕೆ ಅವ್ರೇನೊಂದು ಬೋರ್ಡ್ ಹಾಕ್ಲಿಕ್ಕೆ ಹೋದರು, ಅದಕ್ಕೆ ಎಸ್ ಸಿ ಮತ್ತು ಎಸ್ ಟಿ ಸಮಾಜದವ್ರು ಗಲಾಟೆ, ತಲೆ ಹೊಡ್ಕೊಂಡು ಆಸ್ಪತ್ರೆಗೆ ಹೋದ್ರಲ್ಲ ಅಮಾಯಕರು. ಏನು ಮಾಡಿದ್ರಿ ಸರ್ಕಾರ?
ನಿಮಗದಕ್ಕೂ ಸಂಬಂಧ ಸಂಬಂಧ ಇದೆಯಾ ಅಂತ
ಸರ್ಕಾರ ನಿಮ್ಮದೇನು ಜವಾಬ್ದಾರಿ ನಿರ್ವಹಣೆ ಮಾಡಿದ್ರಿ? ನೀವು ಮಾಡಿದ ವೈಫಲ್ಯ ಎಷ್ಟಿದೆ ಅಲ್ಲಿ?
ಸರ್? ಇಪ್ಪತ್ತು ಸೀಟ್ ಟಾರ್ಗೆಟ್ ನಮ್ದು, ಇಪ್ಪತ್ತು ಪ್ಲಸ್ ಗೆದ್ದೇ ಗೆಲ್ತೀವಿ ಅಂತ ಅವರು. ಬಿಜೆಪಿ ಮತ್ತು ಜೆ ಡಿ ಎಸ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹೊಡಿತೀವಿ ಅಂತ ನೀವು.
ಬ್ರದರ್, ನನ್ನ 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 ಅಭಿಪ್ರಾಯದಲ್ಲಿ ಯಾವಾಗ J D S B J ಪಿಯ ಮೈತ್ರಿ ಇವತ್ತೇನು ಜೊತೆಗೂಡಿ ಹೊರಟಿದ್ದೇವೆ, ಕಾಂಗ್ರೆಸ್ನವರು ಈ ಮೈತ್ರಿ ಆದಂಥ ದಿನವೇ ಅವರೊಂದು ರೀತಿಯಲ್ಲಿ ಆಘಾತಕ್ಕೊಳಗಾಗಿದ್ದಾರೆ ನನ್ನ ಅಭಿಪ್ರಾಯದಲ್ಲಿ.
ಪ್ಲೀಸ್. ಹ್ಮ್ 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 ಹ್ಮ್
ನನಗೆ ಗೊತ್ತಿದೆ, ಅವರು ಅವರಿಗಾಗಲೇ ತೀರ್ಮಾನಕ್ಕೆ ಬಂದಿದ್ದಾರೆ.
ಹ್ಮ್
ಎಷ್ಟೇ ಕಷ್ಟಪಟ್ಟರು ಒಂದು ಎರಡು ಸೀಟು ಮೂರು ಸೀಟು ಅಲ್ಲಿಗೆ ನಿಲ್ತಾರೆ,
ಹ್ಮ್ ಎರಡರಿಂದ ಮೂರು ಸೀಟ್ ಮಾತ್ರ.
ಅಷ್ಟೇ ನಿಲ್ಲದವರು. ಇಲ್ಲ ಅದನ್ನು ಹೋಗ್ಬೋದು, ಆ ಆ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ.
ಓ,
ಕಾಂಗ್ರೆಸ್
ಸೊ ಕಳೆದ ಬಾರಿ ಇಪ್ಪತ್ತೈದು ಬಿಜೆಪಿ ಗೆದ್ದಿತ್ತು, ಇಪ್ಪತ್ತೈದು ಪ್ಲಸ್ ಒಂದು. ಈ ಬಾರಿ ನೀವಿಬ್ರು ಸೇರಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಬಂದೇ ಬರ್ತೀರಿ.
ಬರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ, ಅದ್ರಲ್ಲಿ ಸಂಶಯನೇ ಇಟ್ಕೋಬೇಡಿ.
ಅದ್ರಲ್ಲಿ ಜೆ ಡಿ ಎಸ್ ಎಷ್ಟಿರು?
ಕಳೆದ ಬಾರಿ ಇಪ್ಪತ್ತೈದು ಇದ್ದಿದ್ದು ಬೇರೆ, ಯಾಕೆ ಬಂತು ಅಂತಕ್ಕಂಥದ್ದನ್ನು ಆಮೇಲೆ ಬೇರೆ ಇಂಟರ್ನಲ್ಲಿ ಕೂತ ಚರ್ಚೆ ಮಾಡೋಣ.
ಹಾ ಹಾ ಸರ್, ಜೆ ಡಿ ಎಸ್ ಎಷ್ಟು ಬರುತ್ತೆ ಸರ್ ಆ ಲೆಕ್ಕಾಚಾರದಲ್ಲಿ?
ಜೆ ಡಿ ಎಸ್ ನಾವು ಎಷ್ಟು ಸೀಟ್ ನಿಲ್ತೀವಿ ಬ್ರದರ್, ಅಷ್ಟು ಸೀಟು ಗೆಲ್ತೀವಿ.
ಹಾ ಸರ್, ಇಂಡಿಯಾ ಪೂರ್ತಿ ಹಲವಾರು ಪಕ್ಷಗಳಲ್ಲಿ ಕುಟುಂಬದವರು ರಾಜಕಾರಣದಲ್ಲಿ ಇದ್ದಾರೆ, ತಲೆ ತಲೆಮಾರುಗಳಿಂದಲೂ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಇಡೀ ಇಂಡಿಯಾದಲ್ಲಿ ಅಬ್ಸರ್ವ್ ಮಾಡಿ ಸರ್, ದೊಡ್ಡ ಸುದ್ದಿ ಆಗೋದು ದೇವೇಗೌಡರ ಕುಟುಂಬ ಅಂತಾನೆ.
ದೇವೇಗೌಡರ ಕುಟುಂಬ
ವೈ ಇದು ಇದ್ಯಾಕಿದು ಈ ಥರದ್ದು ಆಲೋಚನೆ?
ಇದು ಮೊದಲಿಂದಲೂ ಈ ರೀತಿಯ ಮೊದಲಿಂದಲೂ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕುಟುಂಬದ ಮೇಲೆ ಒಂದು ವ್ಯವಸ್ಥಿತವಾದಂಥ ಸಂಚು, ಜನಗಳ ಒಂದು ಭಾವನೆಗಳನ್ನು ಕೆರಳಿಸ್ತಕ್ಕಂಥದ್ದಕ್ಕೆ ಅನುಮಾನ ಪಡ್ತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ.
ಹಾ ಹ್ಮ್ ಸಂಚು, ಹ್ಮ್ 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 ಹ್ಮ್
ಅದೇ ಒಂದು ವರ್ಗ ಇದೆ ಇವತ್ತು ದೇಶದಲ್ಲಿ. ಯಾವ ಈಗ ಪಕ್ಕದ ತಮಿಳ್ನಾಡೇ ತಗೊಳ್ಳಿ, ಈಗ ಕರುಣಾನಿಧಿ ಅವ್ರ ಮಗನೇ ಮುಖ್ಯಮಂತ್ರಿ, ಈಗ ಅವ್ರ ಮಗ ಈಗ ಬಂದಿದ್ದಾನೆ, ಈಗ ಮಂತ್ರಿ ಮಾಡ್ಕೊಂಡಿದ್ದಾರೆ, ಮುಂದಿನ ಲೀಡರ್ ಅವರೇ ಇದ್ದಾರೆ.
ಹ್ಮ್ ಹೌದು, ಸ್ಟಾಲಿನ್ ಅವರು ಕರೆಕ್ಟ್. ಹೌದು. ಹ್ಮ್
ಇನ್ನಲ್ಲ ನಿಮ್ಮ ಬಿಹಾರದಲ್ಲೇ ಹೋಗಿ ಎಲ್ಲೋದ್ರೂ ಇದು ನಮ್ಮ ಕಣ್ಣು ಮುಂದೆ ಇದೆ.
ಹೌದೌದು. ಹಾ ಹಾ
ಆದರೆ ನಮ್ಮ ರಾಜ್ಯದಲ್ಲೇ ಬೇರೆದೇ ಬೇಡ, ಇವತ್ತು ಜಾರಕಿಹೊಳಿ ಫ್ಯಾಮಿಲಿ ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ?
ಹ್ಮ್
ಈಗ ಶಿವಕುಮಾರ್ ಫ್ಯಾಮಿಲಿನಲ್ಲೇ ತಮ್ಮ ಎಂ ಪಿ, ಇನ್ನೊಬ್ಬ ಬಾಮೈದನೋ ಯಾರೋ ಅಲ್ಲೆಲ್ಲೋ ಕುಣಿಗಲ್ನಲ್ಲಿ ಎಮ್ ಎಲ್ ಎ, ಅಲ್ಲೆಲ್ಲೋ ಇಲ್ಲೊಬ್ಬ ಇದು ರವಿ ಅಂತೇಳಿ ಎಮ್ ಎಲ್ ಸಿ, ಎಷ್ಟು ಜನ ಇದ್ದಾರೆ?
ಹ್ಮ್ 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 ಹ್ಮ್
ಅದು ಯಾರು ಚರ್ಚೆ ಮಾಡಲ್ಲ ನೋಡಿ.
ಅಲ್ಲ, ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿನಾ ಅಥವಾ ಏನದು?
ಈಗ ಹಾಂ,
ವೈ ವೈ ಅನ್ ದೇವೇಗೌಡರ ಕುಟುಂಬ?
ಅದು ಪ್ರೀತಿನೋ ಅಸೂಯೇನೋ ಒಟ್ಟಾರೆ ಯಾವುದೋ ಒಂದು ರೀತಿಯಲ್ಲಿ ಲೈಮ್ ಲೈಟಲ್ಲಿ ಈ ಕುಟುಂಬ ಇರುತ್ತೆ.
ಹಾಂ ಹ್ಮ್ ಸರ್, ಈಗ ಬಿಜೆಪಿಲಿ ಯಾರಿಗೆ ಟಿಕೆಟ್ ಬೇಕೋ ಅಥವಾ ದೊಡ್ಡ ದೊಡ್ಡ ನಾಯಕರಿದ್ದಾರೋ ಬಿಜೆಪಿ ಹೈಕಮಾಂಡ್ ಕೇಳಬೇಕು, ಬಿಜೆಪಿಯ ರಾಜ್ಯದ ನಾಯಕನ ಕೇಳಬೇಕು. ಅವರೆಲ್ಲ ನಿಮ್ಮ ಹತ್ರ ಓಡ್ ಬರ್ತಾರೆ ಸರ್, ನಿಮ್ಮ ಜೊತೆ ಮಾತಾಡ್ತಾರೆ ಸರ್, ಏನಿದು?
ಇಲ್ಲ, ಅದು ಅದು ಸೀಟ್ಗೋಸ್ಕರವಾಗಿ ನಾನು ಭೇಟಿ ಮಾಡ್ತಿಲ್ಲ.
ಹಾಂ ಹಾಂ ಸರ್.
ಯಾವಾಗ ಹೊಂದಾಣಿಕೆ ಆಯಿತು ಇದರಲ್ಲಿ ನಾನು ಮತ್ತು ಬಿ ಜೆ ಪಿ ಹಿಂದೆ ಏನು ನಮ್ಮ ಪ ನಾನು ಯಡಿಯೂರಪ್ಪನವ್ರ ಸಹ ಜೊತೆಯಲ್ಲಿ ಎರಡು ಸಾವಿರದ ಆರು ಮುಖ್ಯಮಂತ್ರಿ ಸರ್ಕಾರ ಮಾಡೋದು, ಆ ಸಂಬಂಧ ಈಗಲೂ ಇದೆ.
ಹಾಂ ಹಾಂ ಹ್ಞೂ ಈಗ ಸೋಮಣ್ಣವ್ರು ಭೇಟಿ ಮಾಡಿದ್ರು.
ಇಲ್ಲ, ಅವ್ರು ನಮ್ಮ ಮನೆಯವರೇ, ಸೋಮಣ್ಣ ಅವರು ದೇವೇಗೌಡರ ದೇವೇಗೌಡರ ಗರಡಿನಲ್ಲಿ ಬಂದವರೇ.
ಓಕೆ. ಹಾಂ, ಸುಧಾಕರ್ ಬಂದು ಭೇಟಿ ಮಾಡಿದ್ರು. ಅಲ್ಲ, ಸುಧಾಕರ್ ಬಂದು ಭೇಟಿ ಮಾಡಿದ್ರು.
ಹೌದು, ಅದು ಅದಕ್ಕೆ ನಾನು ಹೇಳಿದ್ದು.
ಹಾಂ ಹ್ಞೂ
ಇದು ಏನಾಗಿದೆ, ಬಿ ಜೆ ಪಿ ನಾವು ಎರಡೂ ಸೇರಿ ಸರ್ಕಾರ ಏನು ಮಾಡಿದ್ವು, ಆ ಸಂಬಂಧ ಈಗಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಬೇರೆ ಬೇರೆ ರೀತಿಯಲ್ಲೇ ರಾಜಕೀಯದ ಬೆಳವಣಿಗೆಗಳಲ್ಲಿ ಬೇರೆ ಆಗಿರ್ಬೋದು, ಆದರೆ ಹೃದಯದಲ್ಲಿ ಆ ಭಾವನೆಗಳು ಇನ್ನೂ ಉಟ್ ಉಳಿಸ್ಕೊಂಡಿದ್ದಾರೆ.
ಹ್ಞೂ
ಇವತ್ತು ಸೀಟ್ಗೋಸ್ಕರವಾಗಿ ನಾನು ನಿಲ್ಲಬೇಕು, ನಿಮ್ಮ ಬೆಂಬಲ ಅಂತೇಳಿ ಯಾರೂ ಬರ್ತಿಲ್ಲ.
ಹ್ಞೂ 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 ಹ್ಞೂ
ಈಗ ಏನು ಹೊಂದಾಣಿಕೆ ಆಗಿದೆ, ಒಂದು ವಿಶ್ವಾಸ ಮೂಡಿಸ್ಕೊಂಡು ನಾವು ಇಲ್ಲಿ ರಾಜ್ಯದಲ್ಲಿ ಜನತೆಗೆ ಒಂದು ಸಂದೇಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪರಸ್ಪರ ಭೇಟಿನ ಹೊರತು ಇಲ್ಲ ನಮಗೆ ನೀವು ಇನ್ಫ್ಲೂಯೆನ್ಸ್ ಮಾಡಿ ಟಿಕೆಟ್ ಕೊಡಿಸಿ ಅಂತೇಳಿ ಯಾವ ನಾಯಕರು ಚರ್ಚೆ ಮಾಡಿಲ್ಲ.
ಹ್ಞೂ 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 ಜನತಾ ಪರಿವಾರದ ಒಂದು ಸಿದ್ಧಾಂತ ಅಂತಿದ್ರು, ಆ ಸಿದ್ಧಾಂತ ಈಗಲೂ ಇದೆಯಾ? ಹಾಗೆ ಹೋಗುತ್ತಾ ಮುಂದಕ್ಕೆ?
ಅದು ಇರುತ್ತೆ, ಈಗಲೂ ಇರುತ್ತೆ, ಅದರಲ್ಲಿ ಯಾವ ಸಂಶಯ ಇಟ್ಕೋಬೇಡಿ.
ಹಾಂ
ನಾನು ಮೊನ್ನೆನೂ ಸಹ ಮಂಡ್ಯದಲ್ಲಿ ಅದನ್ನೇ ಹೇಳಿದ್ದೇನೆ.
ಓಕೆ.
ಮಂಡ್ಯದಲ್ಲೂ ನಾನು ಹೇಳಿದ್ದು, ಇಲ್ಲಿ ನಾನು ಏನು ಹನುಮಧ್ವಜದ ವಿಷಯದಲ್ಲಿ ಆ ಒಂದು ಸಂಘರ್ಷ ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರಶ್ನೆ ನಾನು ಹನುಮಧ್ವಜದ ಸಮ ಧ್ವಜ ಇರ್ಬೋದು, ರಾಷ್ಟ್ರೀಯ ಧ್ವಜ ಇರ್ಬೋದು, ಇದೆಲ್ಲ ನನ್ನ ಪ್ರಶ್ನೆ. ಈ ಒಂದು ಘಟನೆಗೆ ಕಾರಣ ಸರ್ಕಾರದ ತೀರ್ಮಾನಗಳೇನಿದೆ,
ಯಾರು ಸರ್, ಅಧಿಕಾರಿಗಳ ಅಥವಾ ಇನ್ಚಾರ್ಜ್ ಇರುವಂತ?
ಇಲ್ಲ ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳು ಒತ್ತಡ ಹಾಕೋದು ಹಾಕ್ದಂಥದ್ದು ಇಲ್ಲಿ ನಡೆದಿರ್ತಕ್ಕಂಥದ್ದು ವಾಸ್ತವಾಂಶದಲ್ಲಿ ನಾವು ಚರ್ಚೆ ಮಾಡೋದಾದರೆ, ಅದು ಯಾವುದೋ ಇನ್ವಿಟೇಷನಲ್ಲಿ ಹೆಸರಾಕಲಿಲ್ಲ ಅಂತ ಹೇಳಿ ಶಾಸಕರದು
ಹಾಂ ಓಕೆ. ಹ್ಞೂ ಹ್ಞೂ ಅಲ್ಗಲ್ಲೇ ಮುಗಿಸ್ಬೇಕಾದದ್ದನ್ನ ಇಷ್ಟು ದೊಡ್ಡದು ಮಾಡಿದ್ರು ಅಂತ ಅನ್ಸುತ್ತಾ ಸರ್?
ಐ ಎರಡು ನಿಮಿಷ ನಾನು ಅದನ್ನೇ ಹೌದು ನಾನು ಕೇಳಿ ನೀವು ನಮ್ಮ ಜಿಲ್ಲಾಧಿಕಾರಿಗೆ ಐದು ಬಾರಿ ಫೋನ್ ಮಾಡಿದೆ, ಎಸ್ ಪಿಗೆ ಫೋನ್ ಟ್ರೈ ಮಾಡಿದೆ, ಫೋನ್ ತೆಗಿಲಿಲ್ಲ, ಡಿ ಎ ಜಿಗೆ ಫೋನ್ ಮಾಡಿದೆ ತೆಗಿಲಿಲ್ಲ, ಅವರಿಬ್ಬರು ತೆಗಿಲಿಲ್ಲ, ಇವ್ರು ತೆಗೆದ್ರು.
ಹ್ಞೂ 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 ಹ್ಞೂ
ಐದು ಬಾರಿನೂ ಅವ್ರಿಗೆ ಹೇಳಿದೆ ದುಡುಕಬೇಡಿ, ಇಂಥ ಒಂದು ಸಣ್ಣ ವಿಷಯನ ಇದು ಯಾಕೆ ಈ ಥರ ದೊಡ್ಡದು ಮಾಡ್ಕೊತಾ ಇದ್ದೀರಿ.
ಹ್ಞೂ ಹ್ಞೂ
ಆಮೇಲೆ ನೀವು ಎಲ್ಲೆಲ್ಲಿಂದಲೋ ಪೊಲೀಸ್ ತಂದು ಸಿಬ್ಬಂದಿಗಳನ್ನ ಏನೊಂದು ಸಾವಿರ ಜನ ಒಂದೂವರೆ ಸಾವಿರ ಜನ ಇಟ್ಕೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪಾಪ್ಯುಲೇಷನ್ ಇರೋದೇ ಒಂದು ಮೂರು ಸಾವಿರ ಅಲ್ಲಿ ಆ ಕೆರಗೋಡಲ್ಲಿ, ಅದಕ್ಕೆ ಒಂದೂವರೆ ಸಾವಿರ ಜನ ಕರ್ಕೊಂಬಂದವ್ರೆ.
ಹ್ಞೂ
ಅದಕ್ಕೆ ಇದೆಲ್ಲ ನಿಲ್ಲಿಸಿ ಇದು ಐದು ನಿಮಿಷದಲ್ಲಿ ಸಾಲ್ವ್ ಮಾಡೋಣ, ಇವತ್ತೆಲ್ಲ ವಾಪಸ್ ಹೋಗಲಿ ನಿಮ್ಮ ಸಿಬ್ಬಂದಿಗಳೆಲ್ಲ, ಒಂದು ಎರಡು ದಿವಸದಲ್ಲಿ ಇದನ್ನು ಕೂಲಾದ ಮೇಲೆ ಚರ್ಚೆ ಮಾಡಿ ಸಾಲ್ವ್ ಮಾಡ್ಕೊಳ್ಳಿ ಅಂದೆ.
ಇಪ್ಪತ್ತು ಸೀಟ್. ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಬೆಂಕಿ ಹಚ್ಚಿ ಅಂತ ಹೇಳಿದ್ನ?
ಪಾಪ ನಮ್ಮ ಸ್ನೇಹಿತರು ಹೇಳ್ತಾರಲ್ಲ, ಹಾಳು ಮಾಡೋಕ್ಕೆ ಬಂದ್ಬಿಟ್ಟ ಮಂಡ್ಯ ಜಿಲ್ಲೆ ಅಂತೇಳಿ. ಈಗ ಅಲ್ಲೆಲ್ಲ ನಂಜನಗೂಡು ನೋಡಿದ್ರಿ, ನಾವು ಹೋಗಿ ಹಾಳು ಮಾಡಿದ್ವಾ?
ಹಾಂ,
ಅಲ್ಲಿ ಗಲಾಟೆ ಯಾರ್ಯಾರಿಗಾಗಿರೋದು, ಯಾವ ವಿಷಯಕ್ಕಾಗಿದೆ? ಅಂಬೇಡ್ಕರ್ ಅವರ ಒಂದು ಇದನ್ನು ಹೆಸರು ಇಡಲಿಕ್ಕೆ ಅವ್ರೇನೊಂದು ಬೋರ್ಡ್ ಹಾಕ್ಲಿಕ್ಕೆ ಹೋದರು, ಅದಕ್ಕೆ ಎಸ್ ಸಿ ಮತ್ತು ಎಸ್ ಟಿ ಸಮಾಜದವ್ರು ಗಲಾಟೆ, ತಲೆ ಹೊಡ್ಕೊಂಡು ಆಸ್ಪತ್ರೆಗೆ ಹೋದ್ರಲ್ಲ ಅಮಾಯಕರು.
ನಿಮಗೂ ಅದಕ್ಕೂ ಸಂಬಂಧ ಸಂಬಂಧ ಇದೆಯಾ ಅಂತ
ಏನು ಮಾಡಿದ್ರಿ ಸರ್ಕಾರ? ಸರ್ಕಾರ ನಿಮ್ಮದೇನು ಜವಾಬ್ದಾರಿ ನಿರ್ವಹಣೆ ಮಾಡಿದ್ರಿ? ನೀವು ಮಾಡಿದ ವೈಫಲ್ಯ ಎಷ್ಟಿದೆ ಅಲ್ಲಿ?
ಸರ್? ಇಪ್ಪತ್ತು ಸೀಟ್ ಟಾರ್ಗೆಟ್ ನಮ್ದು, ಇಪ್ಪತ್ತು ಪ್ಲಸ್ ಗೆದ್ದೇ ಗೆಲ್ತೀವಿ ಅಂತ ಅವರು. ಬಿಜೆಪಿ ಮತ್ತು ಜೆ ಡಿ ಎಸ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹೊಡಿತೀವಿ ಅಂತ ನೀವು.
ಬ್ರದರ್, ನನ್ನ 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 ಅಭಿಪ್ರಾಯದಲ್ಲಿ ಯಾವಾಗ J D S B J ಪಿಯ ಮೈತ್ರಿ ಇವತ್ತೇನು ಜೊತೆಗೂಡಿ ಹೊರಟಿದ್ದೇವೆ, ಕಾಂಗ್ರೆಸ್ನವರು ಈ ಮೈತ್ರಿ ಆದಂಥ ದಿನವೇ ಅವರೊಂದು ರೀತಿ ಆಘಾತಕ್ಕೊಳಗಾಗಿದ್ದಾರೆ ನನ್ನ ಅಭಿಪ್ರಾಯದಲ್ಲಿ.
ಪ್ಲೀಸ್. ಹ್ಮ್ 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 ಹ್ಮ್
ನನಗೆ ಗೊತ್ತಿದೆ, ಅವರು ಅವರಿಗಾಗಲೇ ತೀರ್ಮಾನಕ್ಕೆ ಬಂದಿದ್ದಾರೆ.
ಹ್ಮ್
ಎಷ್ಟೇ ಕಷ್ಟಪಟ್ಟರು ಒಂದು ಎರಡು ಸೀಟು ಮೂರು ಸೀಟು ಅಲ್ಲಿಗೆ ನಿಲ್ತಾರೆ,
ಹ್ಮ್ ಎರಡರಿಂದ ಮೂರು ಸೀಟ್ ಮಾತ್ರ.
ಅಷ್ಟೇ ನಿಲ್ಲದವರು. ಇಲ್ಲ ಅದನ್ನು ಹೋಗ್ಬೋದು.
ಓ,
ಆ ಆ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಕಾಂಗ್ರೆಸ್
ಸೊ ಕಳೆದ ಬಾರಿ ಇಪ್ಪತ್ತೈದು ಬಿಜೆಪಿ ಗೆದ್ದಿತ್ತು, ಇಪ್ಪತ್ತೈದು ಪ್ಲಸ್ ಒಂದು. ಈ ಬಾರಿ ನೀವಿಬ್ರು ಸೇರಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಬಂದೇ ಬರ್ತೀರಿ.
ಬರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ, ಅದ್ರಲ್ಲಿ ಸಂಶಯನೇ ಇಟ್ಕೋಬೇಡಿ.
ಅದ್ರಲ್ಲಿ ಜೆ ಡಿ ಎಸ್ ಎಷ್ಟಿರು?
ಕಳೆದ ಬಾರಿ ಇಪ್ಪತ್ತೈದು ಇದ್ದಿದ್ದು ಬೇರೆ, ಯಾಕೆ ಬಂತು ಅಂತಕ್ಕಂಥದ್ದನ್ನು ಆಮೇಲೆ ಬೇರೆ ಇಂಟರ್ನಲ್ಲಿ ಕೂತ ಚರ್ಚೆ ಮಾಡೋಣ.
ಹಾ ಹಾ ಸರ್, ಜೆ ಡಿ ಎಸ್ ಎಷ್ಟು ಬರುತ್ತೆ ಸರ್ ಆ ಲೆಕ್ಕಾಚಾರದಲ್ಲಿ?
ಜೆ ಡಿ ಎಸ್ ನಾವು ಎಷ್ಟು ಸೀಟ್ ನಿಲ್ತೀವಿ ಬ್ರದರ್, ಅಷ್ಟು ಸೀಟು ಗೆಲ್ತೀವಿ.
ಹಾ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.